Hi friends, welcome back to my channel. ನನ್ನ ವಿಡಿಯೋಗಳನ್ನು ನೋಡುತ್ತಿರುವವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಾವು ಬೂದು ಗುಂಬಳಕಾಯ್ದು ಸಂಡಿಗೆ ಹೆಂಗೆ ಮಾಡಬೇಕಂತ ನೋಡೋಣ. ಫಸ್ಟ್ ನಾವು ಬೂದು ಗುಂಬಳಕಾಯಿನ ಸ್ವಚ್ಛಗೆ ತೊಳ್ಕೊಬೇಕು. ಅದಾದಮೇಲೆ ಅದನ್ನು ಕಟ್ ಮಾಡಿಟ್ಕೋಬೇಕು. ಕಟ್ ಮಾಡಿಟ್ಕೊಂಡು ಈ ರೀತಿಯಾಗಿ ತುರ್ಕೋಬೇಕು. ಆಮೇಲೆ ನಮಗೆ ಎಷ್ಟು ಬೇಕು ಖಾರ, ಅದಕ್ಕೆ ಬೇಕಷ್ಟು ಖಾರ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ತೊಗೊಂಡು ಅದಕ್ಕೆ ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು, ಸ್ವಲ್ಪ ಕರಿಬೇವು ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ಕೋಬೋದು. ನನ್ನ ಕಡೆ ಇಲ್ಲದೇ ಇರೋದು ಕಾರಣ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಬೇಕಂದ್ರೆ ನೀವು ಅಲ್ಲನೂ ಹಾಕ್ಕೋಬೋದು, ಅಂದ್ರೆ ಶುಂಠಿ ಪೇಸ್ಟ್ ಹಾಕ್ಕೋಬೋದು. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸಿಗೆ ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಈ ರೀತಿ ಪೇಸ್ಟ್ ತೆಗೆದಿಟ್ಕೋಬೇಕು. ಇವಾಗ ಒಂದು 3 ಚಟಾಕ್ ಆಗುವಷ್ಟು ಅನ್ನನ ಮಾಡೋಕೆ ಇಟ್ಟೀವಿ. ಇದ್ರಾಗ ಈ ಅನ್ನ ಮೆತ್ತಗೆ ಅಂಬ್ಲಿ ಥರ ಆಗೋ ಥರ ಕುದಿಸ್ಬೇಕು. ಇದನ್ನು ಈ ರೀತಿಯಾಗಿ ಕುದಿಸ್ಕೊಂಡು ನೋಡಿರಿ, ಇಲ್ಲಿ ಕುದಿಯಾಕಿಟ್ಟೀವಲ್ಲ ಅನ್ನ, ಇದು ಅನ್ನನ ಹಣ್ಣಗೆ ಕುದಿಸ್ಕೋಬೇಕು. ಈ ರೀತಿ ಕಾಣ್ಬೇಕು ನೋಡ್ರಿ ಅದು ನೋಡಾಕ. ಹಂಗೆ ಕುದಿಸ್ಕೊಂಡ್ಮ್ಯಾಗ ಅದಕ್ಕೆ ಆ ಬೂದು ಕುಂಬಳಕಾಯಿ ತುರಿದಿಟ್ಕೊಂಡಿರ್ತೀವಲ್ಲ ತುರಿನ, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಮಗೆ ಎಷ್ಟು ಖಾರದ ಪೇಸ್ಟ್ ಬೇಕು ನೋಡಿ ಅಷ್ಟು ಖಾರದ ಪೇಸ್ಟ್ ಮಿಕ್ಸ್ ಮಾಡಿಕೊಂಡು ನಾವು ಅದನ್ನು ಸ್ವಲ್ಪ ಆರಾಕೆ ಬಿಡ್ಬೇಕು. ಈ ಬೂದು ಕುಂಬಳಕಾಯಿನ ತಿನ್ನೋದ್ರಿಂದ ನಮ್ಗೆ ಕ್ಯಾಲ್ಸಿಯಮ್ ಅಂಶ ಹೆಚ್ಚಾಗುತ್ತೆ. ಆಮೇಲೆ ಮ್ಯಾಗ್ನೀಷಿಯಮ್ಮು, ಫಾಸ್ಫರಸ್ ಇಂಥ ವಿಟಮಿನ್ಗಳೆಲ್ಲ ಸಿಗ್ತಾವೆ. ಇದು ದೊಡ್ಡ ಕಳು ಸಣ್ಣ ಕಳಿಗೆ ತುಂಬ ಚಲೋ. ಆಮೇಲೆ ಆರೋಗ್ಯಕರವಾದ ಇದರಿಂದ ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿಬೋದು ನಾವು. ಈ ರೀತಿಯಾಗಿ ನೋಡಿರಿ, ನಾ ಹಸಿದನ್ನು ಮಾಡಿಟ್ಟಿರುವಂತಹ ಅಂಬ್ಲಿ ಥರ ಮಾಡಿಟ್ಟಿರುವಂಥ ಅನ್ನದೊಳಗೆ ಕಲಸ್ಕೊಳತ್ತೀನಿ. ಇವಾಗ ಮತ್ತು ಅದಕ್ಕೆ ಎಷ್ಟು ಬೇಕು ನೋಡಷ್ಟು ಖಾರ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕಾಣುತ್ತೆ ನೋಡ್ರಿ ಅದು ಕಲಸ್ಕೊಂಡ್ಮ್ಯಾಗ. ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ಚಂದಾಗೆ ಮಾಡಿಕೊಂಡು. ಆಮೇಲೆ ಇದನ್ನು ಒಂದು ಬಟ್ಟೆ ಹಾಸಿ ನಾವು ಸಣ್ಣಗೆ ದುಂಡು ದುಂಡ್ಗೆ ಇಟ್ಕೊತ ಹೋಗ್ಬೇಕು ಸಂಡ್ಗಿನ. ಇಲ್ಲಿ ಇಟ್ಟಾರ ನೋಡ್ರಿ ಇವಾಗ. ಈ ಥರ ಸೂರ್ಯನ ಬಿಸಿಲಿಗೆ ಒಂದು ಬಟ್ಟೆ ಹಾಸಿ ಅದ್ರ ಮೇಲೆ ಇಷ್ಟಿಷ್ಟ ಸಣ್ಣ ಸಣ್ಣ ಪೀಸ್ಗತೆ ಇಟ್ಕೊಂಡು ಬಿಸಿಲಿಗೆ ಒಣಗಿಸ್ಬೇಕು. ಇವು ಚೊಕ್ಕ ಒಣಾರಾದ್ಮ್ಯಾಗ ನಾವು ಇವನ್ನ ಬಿಡಿಸ್ಕೊತ ಹೋಗ್ಬೇಕು. ಬಿಡಿಸ್ಕೊಂಡು ಮತ್ತೊಂದು ದಿನ ಒಂದು ಬುಟ್ಟಿಯೊಳಗೆ ಹಾಕಿ ಒಣಗಿಸ್ಬೇಕು. ಒಣಗಿಸಿದ ಮೇಲೆ ಇವನ್ನ ಎಣ್ಣೆಯೊಳಗೆ ಕರ್ಕೊಂಡು ನಾವು ಫ್ರೈ ಮಾಡ್ಕೊಂಡು ತಿನ್ಬೋದು. ಭಾಳ ರುಚಿ ಆಗುತ್ತೆ. ನೀವು ಮಾಡಿ ನೋಡಿರಿ, ನಮ್ಗೆ ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ.
ನಾವು ಬೂದು ಕುಂಬಳಕಾಯಿನ ಈ ಥರ ಯೂಸ್ ಮಾಡ್ಕೋತೀವಿ. ನೀವು ಏನಾದರೂ ನಿಮ್ಮ ಕಡೆ ಏನಾರು ಬೇರೆ ಐಡಿಯಾಸ್ ಇದ್ರೆ ಹೇಳ್ರಿ, ನಾವು ಮತ್ತೊಂದು ರೆಸಿಪಿ ಮಾಡೋಣ ಈ ಥರ ಇದನ್ನು ಯೂಸ್ ಮಾಡ್ಕೊಂಡು. ಈ ರೀತಿ ಒಣಗಿರ್ತಾವೆ, ಇವನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ತಿನ್ಬೇಕು.